ಸಾಂಬಜೇನಂ ಪಾರ್ವತೀಪತಿ ಹರ ಹರ ಮಹಾದೇವ. ಆದಿಶಕ್ತಿ ಯಲ್ಲಮ್ಮ ದೇವಿ ಮಾತಾ ಕಿ, ಮಹಂತೇಶ್ವರ ಮಹಾರಾಜ್ ಕಿ, ಮಡಿವಾಳೇಶ್ವರ ಮಹಾರಾಜ್ ಕಿ, ತಿಂಥಣಿ ಮೌನೇಶ್ವರ ಮಹಾರಾಜ್ ಕಿ ಜಯನಂ ಪಾರ್ವತಿ ಪತಿ ಹರ ಹರ. ನನ್ನ ಆರಾಧ್ಯ ದೈವನಾದ ಮಹಾಜ್ಞಾನಿ ಮಡಿವಾಳ ಮಹಂತ ಶಿವಯೋಗಿಯನ್ನು ಧ್ಯಾನಿಸಿ ಮಾಣಸುಣಗಿ ಗ್ರಾಮದ ನಿಮ್ಮೆಲ್ಲರ ಆರಾಧ್ಯ ದೈವವಾದ ಯಲ್ಲಮ್ಮ ದೇವಿಯನ್ನು ಸ್ಮರಿಸಿಕೊಂಡು ಯಲ್ಲಮ್ಮ ದೇವಿಯ ಜಾತ್ರೆ ಅಂಗವಾಗಿ ನಡೀತಕ್ಕಂಥ ತಿಂಥಣಿಯ ಮೌನೇಶ್ವರ ಪುರಾಣದ ಪ್ರಾರಂಭೋತ್ಸವದ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಮಾಣಸುಣಿಗೆಯ ಹಿರಿಯರಾದ ಮತ್ತು ಜ್ಯೋತಿಷ್ಯ ರತ್ನವಾದ ವೇದಮೂರ್ತಿ ಶಿವರುದ್ರಯ್ಯ ಸ್ವಾಮಿಗಳಲ್ಲಿ ಶರಣಾರ್ಥಿಗಳನ್ನು ಹೇಳ್ತಾ, ನಿಮ್ಮೆಲ್ಲರಿಗೆ ಮೌನೇಶ್ವರ ಪುರಾಣವನ್ನು ಜೀವನ ಚರಿತ್ರೆಯನ್ನು ಹೇಳ್ಕೊಂಡು ಬರ್ತಕ್ಕಂಥ ನಮ್ಮ ಶಿವಕುಮಾರ ಸೂರ್ಯಕಾಂತ ಶಾಸ್ತ್ರಿಗಳಲ್ಲಿ, ಖ್ಯಾತ ಕಲಾವಿದರಾಗಿರ್ತಕ್ಕಂಥ ಕಲ್ಲಯ್ಯ ಗವಾಯಿಗಳಲ್ಲಿ, ತಬಲಾಜಿಯವರಲ್ಲಿ, ಬಸವಣ್ಣವರಲ್ಲಿ, ಗ್ರಾಮದ ಎಲ್ಲ ಹಿರಿಯರಲ್ಲಿ, ತಾಯಿ ತಂದೆ ತಾಯಿ ತಂದೆಯವರಲ್ಲಿ, ಶರಣು ಬಂಧುಗಳಲ್ಲಿ, ನಿಮ್ಮೆಲ್ಲರಲ್ಲಿರ್ತಕ್ಕಂಥ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು. ಮಾಣಸುಣಿಗಿ ಯಲ್ಲಮ್ಮ ದೇವಿ ಗ್ರಾಮ ದೇವತೆಯಾಗಿ, ಏಳೂರಿನ ತಾಯಿಯಾಗಿ ನಿಮ್ಮೆಲ್ಲರಿಗೆ ಆಶೀರ್ವಾದ ಮಾಡಲು ಕೂತಿರ್ತಕ್ಕಂಥ ಈ ದೇವಿಯ ಜಾತ್ರೆಗೆ ತಿಂಥಣಿ ಮೌನೇಶ್ವರ ಸಗರನಾಡಿನ ವಿಶ್ವಕರ್ಮ ಜ್ಯೋತಿ ಬಹಳ ಅದ್ಭುತ ವಚನಗಳನ್ನು ಬರೆದಾರ ಮೌನೇಶ್ವರ. ಮತ್ತು ಅವರ ಚರಿತ್ರೆ ಬಹಳ ದೊಡ್ಡದು. ಈ ಸಗರನಾಡಿನೊಳಗ ಬಹಳ ದೊಡ್ಡ ಜಾತ್ರೆ ಆಗ್ತದೆ. ಲಕ್ಷಗಟ್ಟಲೆ ಜನ ಕೂಡುವಂಥ ಜಾತ್ರೆ ಯಾವುದಾದ್ರೂ ಇದ್ದರೆ ತಿಂಥಣಿ ಮೌನೇಶ್ವರ ಜಾತ್ರೆ.
ಮೌನೇಶ್ವರ ಜಾತ್ರೆ ಮೌನೇಶ್ವರ ಒಂದು ಜಾತಿಗೆ ಸೀಮಿತ ಆದವಲ್ಲ. ಏಕ್ ಲಾಖ ಐಂಶಿ ಹಜಾರ ಪಾಚೋ ಪೈಗಂಬರ್ ಮುಂದಿನ ಚಿತಾ ಪೈಗಂಬರ್ ಮುಂದಿನ ಕಾಶಿಪತಿ ಗಂಗಾಧರ ಹರಹರ ಮಹಾದೇವ ಅನ್ನುವಂಥ ಘೋಷಣೆಯೊಂದಿಗೆ ಸಗರನಾಡಿನೊಳಗ ಬಹಳಷ್ಟು ಶರಣರ ಸಾಲಿನೊಳಗೆ ತಿಂಥಣಿ ಮೌನೇಶ್ವರೊಬ್ಬರು. ಅವರ ನಾಮಾಂಕಿತ ಬಸವಣ್ಣ ಅನ್ನುವಂಥ ನಾಮಾಂಕಿತವನ್ನು ಇಟ್ಕೊಂಡು ವಚನ ಬರೆದ. ಅವರು ಭವಾಡ ಗೋನಲ್ದೊಳಗೆ ಹುಟ್ಟಿ ಸುರಪುರ ನಾಡಿನೊಳಗೆ ಬೆಳಗಿರ್ತಕ್ಕಂಥ ರಾಜರಿಗೆ ಆಶೀರ್ವಾದ ಮಾಡಿರ್ತಕ್ಕಂಥ ಮೌನೇಶ್ವರ ಅವರ ಚರಿತ್ರೆ ನೀವು ಭಾಳ ಚಂದ ಕೇಳಬೇಕು. ಈ ನಮ್ಮ ಭಾಗ ಏನದ ಅಂತ ಕೇಳಿದ್ರೆ ಹತ್ತು ಕಿಲೋಮೀಟರ್ ಇಪ್ಪತ್ತು ಕಿಲೋಮೀಟರ್ಗೆ ಒಬ್ಬೊಬ್ಬರು ಶರಣರು ಸಿಗ್ತಾರೆ ನಮ್ಮಲ್ಲಿ. ಅಡಿ ಅಡಿಗೆ ನಡಿ ನಡಿಗೆ ಒಂದೊಂದು ದಾರಿದೀಪವಾಗಿ ಬೆಳಗುವಂಥ ಶರಣರ ಈ ನಾಡಿನೊಳಗ ನಮ್ಗೆ ಇನ್ನೂ ಏನದ ಅಂತ ಕೇಳಿದ್ರೆ ಶರಣರ ಕೊರತೆ ಇಲ್ಲ, ಅದರ ಸಂಸ್ಕಾರದ ಕೊರತೆ ಇನ್ನೂ ಅದ. ನಮ್ಮ ಭಾಗದೊಳಗೆ ಆರ್ಥಿಕತೆ ದುರ್ಬಲರಿದ್ದೀವಿ ನಾವು. ಮತ್ತು ಇನ್ನೊಂದು ಏನದ ಅಂತ ಕೇಳಿದರೆ ಕಾಯಕದೊಳಗೆ ಸ್ವಲ್ಪ ವ್ಯಥೆ ಅದ ನಮ್ಮಲ್ಲಿ. ದುಡಿಮೆಗೆ ಒತ್ತು ಕೊಡ್ತಾ ಇಲ್ಲ ನಾವು. ಸ್ವಯಂ ಪ್ರೇರಿತವಾದಂಥ ಸಾಮರ್ಥ್ಯ ಹೊಂದಿಲ್ಲ ನಾವು. ಬೇರೆಯವರ ಅವಲಂಬದ ಮೇಲೆ ಬದುಕುವಂಥ ಪರಿಪಾಠವನ್ನು ನಾವು ಮಾಡ್ಕೋತಾ ಇದ್ದೀವಿ. ನಮ್ಮ ಮಕ್ಕಳಿಗೆ ಎರಡು ಮಕ್ಕಳಿದ್ರೆ ಒಬ್ಬರು ರೈತನ ಮಾಡಬೇಕು, ಒಬ್ಬನ ವಿದ್ಯಾವಂತನ ಮಾಡಬೇಕು. ನಮ್ಮ ಜಮೀನುಗಳು ಉಳಿತಾವ, ನಮ್ಮ ಆರ್ಥಿಕತೆಯನ್ನು ಉಳಿತದ. ನಮ್ಮ ಭಾಗದೊಳಗೆ ಈ ಮಾಣಸುಣಿಗೆ ಗ್ರಾಮದೊಳಗೆ ನೀರಿನ ಕೊರತೆ ಅದ. ಇಲ್ಲಿ ಯಾರು ರಾಜಕಾರಣಿಗಳು ಆಸಕ್ತರಿಲ್ಲ. ನಮ್ಮ ಜನ ದುರ್ಬಲರದಾರ. ನಮ್ಮನ್ನ ದುಡಿಯುವ ಆಳಿ ಆಳಿನ ರೀತಿಯೊಳಗೆ ನಡೆಸ್ಕೋತಾರೆ ಸರ್ಕಾರ. ಮುನ್ ನಮ್ಮ ಜನ ಎದಕ್ಕೆ ನೋಡ್ಕೋ ನೋಡ್ತೋ ಸ ರಾಜಕೀಯ ಸರ್ಕಾರ ಅಂದ್ರ ನಮ್ಮನ್ನು ಕಡೆಗಣಿಸ್ಯದ ನಮ್ಮ ಜನ, ನಮ್ಮ ಜನಗಳನ್ನ. ನಮ್ಗ ಇಂಡಿ ಬ್ರಾಂಚಿನ ನೀರು ಈ ಕ್ಷೇತ್ರಕ್ಕೆ ಬರ್ಬೇಕಾಗಿತ್ತು, ಇನ್ನೊಂದು ಕಾವಲಿ ಬರ್ಬೇಕಾಗಿತ್ತು. ಅದು ವ್ಯವಸ್ಥೆ ಮಾಡ್ಕೊಳ್ಳಿಲ್ಲ. ಅಷ್ಟು ನಮ್ಮ ದೊಡ್ಡ ನಾಯಕ ಧರ್ಮಸಿಂಗ್ ಅವರು ಇಲ್ಲಿ ಮುಖ್ಯಮಂತ್ರಿ ತನನೂ ತಮ್ಮ ಹುದ್ದೆಯನ್ನು ಏರ್ಕೊಂಡು ಹೋದಂಥ ಪ್ರಸಂಗ ನಾವೆಲ್ಲ ನೋಡೀವಿ. ಅವ್ರು ಮನಸ್ಸು ಮಾಡಿದ್ರೆ ಮಾಡ್ಬೋದಾಗಿತ್ತು. ಆದರೂ ಕೂಡ ನಮ್ಮ ಜನ ಈ ನೀರಿನ ಮಳೆ ಅವಲಂಬನೆ ಮೇಲೆ ಬದುಕ್ಲಾಕತ್ತೀವಿ ನಾವು. ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ಆಸ್ತಿಗಳೆಲ್ಲ ಡಿವೈಡ್ ಆಗಿಬಿಡ್ತಾವೆ, ಒಂದು ಎಕರೆ ಎರಡು ಎಕರೆ ಬರ್ತಾವೆ ಮುಂದೆ. ಆ ಪರಿಸ್ಥಿತಿ ಒಳಗೆ ಬದುಕೋದು ಬಹಳ ಕಷ್ಟ ಆಗ್ತದೆ. ಆದರೂ ಕೂಡ ಮುಂದಿನ ದಿನಗಳಲ್ಲಿ ಬಹಳ ವ್ಯವಸ್ಥಿತವಾಗಿ ಸಾಕಷ್ಟು ಮಂದಿ ಮೊನ್ನೆ ಒಂದಿನ ಒಂದೆರಡು ವರ್ಷದಿಂದ ಈ ಭಾಗದ ಈ ಊರಿನ ಗ್ರಾಮದ ಜನಗಳು ಬಹಳಷ್ಟು ಬೋರ್ಗಳನ್ನು ಕೊರೆದರು. ಏನಾದ್ರು ಒಂದಿಷ್ಟು ಸುಧಾರಣೆ ಆಗಬೇಕು ಅಂತ ಬಹಳ ಪ್ರಯತ್ನ ಮಾಡಿದರು. ಆದರೂ ಕೂಡ ನಾವು ಸಕ್ಸಸ್ ಆಗಿಲ್ಲ. ಆ ಕಡೆಲ್ಲ ಒಂದು ಕಡೆ ಭಾಗಕ್ಕೆ ಹೋದ್ರ, ದಕ್ಷಿಣ ಕರ್ನಾಟಕಕ್ಕೆ ಹೋದ್ರ ಬಹಳ ಬಲಿಷ್ಠರಾಗ್ಯಾರ ಅವರು, ಆರ್ಥಿಕತೆಯನ್ನು ಬಲಿಷ್ಠರವರು. ಇವು ಹತ್ತಾರು ಹಳ್ಳಿಗಳು ಏನಾವಲ್ಲಿ ಯಡ್ರಾಮಿ ತಾಲೂಕದೊಳಗೆ ಅರವತ್ಮೂರು ಹಳ್ಳಿ ಬಂದವು ನಮಗೀಗ. ಅರವತ್ಮೂರು ಹಳ್ಳಿಗಳನ್ನು ಸಣ್ಣ ಸಣ್ಣ ಗ್ರಾಮಗಳಿದಾವೆ. ಇಜೇರಿಯಿಂದ ಹಿಡ್ಕೊಂಡು ಇಲ್ಲಿವರೆಗೆ ನಮ್ಮ ಮಾಣಶಿವಣಗಿ ಬೌಂಡ್ರಿವರೆಗೆ, ಈ ಕಡೆ ಮಂದ್ಯವಲದ ಕ್ರಾಸ್ ಹಿಡ್ಕೊಂಡು, ನೇದಲಿ ಕ್ರಾಸ್ ಹಿಡ್ಕೊಂಡು ಈ ಕಡೆ ಮಳ್ಳಿ ಕುಣಿಗೇರಿ ತನ ನಮ್ಮ ತಾಲೂಕಾದ ಇವಿಷ್ಟು ಎಲ್ಲ ಕುಗ್ರಾಮಗಳೇ ಅವ. ಇವು ಬಹಳ ಬಲಿಷ್ಠವಾದಂಥ ಪಟ್ ಗ್ರಾಮಗಳಿಲ್ಲ, ಸಣ್ಣ ಸಣ್ಣ ಊರುಗಳದಾವ. ಆದ್ರೆ ಆರ್ಥಿಕತೆಯಿಂದನೂ ದುರ್ಬಲರಿದ್ದೀವಿ. ಒಂದು ಊರಿಗೆ ರೋಡ್ ಹೋಗ ರೋಡ್ ಇಲ್ಲ ಚಂದ, ಒಂದು ಊರಿಗೆ ಬಸ್ ಹೋಗಂಗಿಲ್ಲ, ಒಂದು ಊರೊಳಗೆ ಹಾಸ್ಟೆಲ್ ಇಲ್ಲ, ದವಾಖಾನೆ ಇಲ್ಲ. ಶಿಕ್ಷಣದಿಂದನೂ ನಾವು ವಂಚಿತರಾಗೀವಿ, ಆರ್ಥಿಕತೆಯೂ ವಂಚಿತರಾಗೀವಿ, ಸರ್ಕಾರ ಸವಲತ್ತುದಿಂದನೂ ವಂಚಿತರಾಗೀವಿ. ಆದರೂ ಕೂಡ ನಾವು ಮುಂದಿನ ದಿನಗಳಲ್ಲಿ ಬಹಳ ಎಚ್ಚೆತ್ತಿರಬೇಕು. ನಾವು ಮಂದಿ ಅವ ಅವಲಂಬದ ಮೇಲೆ ಬದುಕುವುದು ಬೇಡ, ನಮ್ಮ ಸ್ವಯಂ ಪ್ರೇರಿತವಾದ ಬುದ್ಧಿಜೀವಿಯಾಗಿ ಬದುಕಬೇಕು. ನಮ್ಮ ಆಸೆ ಮತ್ತೇನಿಲ್ಲ. ಇಲ್ಲಿ ನಮ್ಗೆ ಯಾರು ವೈರತ್ವ ಇಲ್ಲ, ಯಾವ ಪಕ್ಷದವರು ಈ ಪಕ್ಷದವರು ಅಂತಲ್ಲ. ಯಾರಿಗೆ ಅಧಿಕಾರ ಕೊಡ್ತೀವಿ ಅವ್ರಿಗೆ ಅಧಿಕಾರ ಕೊಟ್ಟು ಕೇಳುವಂಥ ಸಾಮರ್ಥ್ಯ ನಮ್ಮಲ್ಲಿ ಬರಬೇಕು. ಇವತ್ತ ಯಾವನೇ ಇರಲಿ ನಮ್ಮ ಬಗ್ಗೆ ಕಾಳಜಿ ಕಕಲಾತಿ ಇರಬೇಕು. ಬರೀ ಕರೆದಾಗ ಒಮ್ಮೆ ನಾಟಕ ಬಂದೆ, ಪುರಾಣ ಉದ್ಘಾಟನೆಗೆ ಬಂದೆ, ನಮ್ಮ ಮನೆ ಸತ್ರ ಬಂದೆ, ನಮ್ಮ ಮನೆ ಲಗ್ನಕ್ಕೆ ಬಂದ್ರೆ ಅಂದ್ರೆ ಹೊಟ್ಟೆ ತುಂಬೋದಲ್ಲ, ಅದು ಕೆಲ್ಸಕ್ಕೆ ಬರ್ಲಾರ್ದ ಕೆಲಸ ಅದು. ನಮ್ಮ ಬಗ್ಗೆ ಕಾಳಜಿ ಇರಬೇಕು. ಈ ಊರಿಗೆ ಏನು ಕೊರತೆ ಅದ, ಏನು ಸ ಏನು ತೊಂದರೆ ಅದ, ಈ ಆರ್ಥಿಕತೆ ಈ ರೈತರು ಬೆಳಿಲಿಕ್ಕೆ, ಈ ಊರಿನ ನಮ್ಮ ಭಾಗದ ಪ್ರಜೆಗಳು ಬದುಕಲಿಕ್ಕೆ ಏನು ಅವಕಾಶ ಅದ ಅನ್ನುವಂಥದ್ದು ನಮಗ ಅವ್ರಿಗೆ ಅರಿವು ಇರಬೇಕು. ನಮ್ಮ ದೂರ ನಿಂತು ಮಾತಾಡಿಸಿ ಕಳಿಸಿದ್ರೆ ಏನೂ ಆಗಂಗಿಲ್ಲ. ನಮ್ಮ ಚೇರ್ಮನ್ ಅದಾನ, ಭಾಳ ಹತ್ತಿರ ಅದಾನ, ಅವ ಹತ್ತಿರ ಇದ್ರೂ ಕೂಡ ಸುಮ್ಮನೆ ಏನೋ ಮಾತಾಡಿಸಿ ತಲೆ ಮೇಲೆ ಕೈ ಎಳಿಸಿ ಹೋದ್ರೆ ಹೊಟ್ಟೆ ತುಂಬಂಗಿಲ್ಲ. ಆ ವ್ಯವಸ್ಥೆಯನ್ನು ನಾವು ಮುಂದಿನ ದಿನಗಳಲ್ಲಿ ನಾವು ಈ ಭಾಗದ ಜನಗಳಿಗೆ ಎಚ್ಚರ ಕೊಡಬೇಕು. ಯಾವುದೇ ಪಕ್ಷ ಇರಲಿ, ಯಾವುದೇ ವ್ಯಕ್ತಿ ಇರಲಿ, ನಾವು ಆರ್ಥಿಕತೆಯಿಂದ ನಾವು ಬಲಿಷ್ಠ ಆದೀವಿ ಅಂದ್ರೆ ನಮಗೆ ಯಾರ ಅವಶ್ಯಕತೆಯೂ ನಮಗಿಲ್ಲ. ನಮ್ಮನ್ನು ನಾವು ದುಡಿದು ಉಣ್ತೀವಿ, ನಮ್ಮನ್ನು ನಾವು ಮಾಡಿ ಉಣ್ತೀವಿ. ನಮಗೆ ಏನು ಪ್ರಜಾಪ್ರಭುತ್ವದ ವ್ಯವಸ್ಥೆ ಅದ, ಒಂದು ಓಟ್ ಹಾಕೋದದ, ಓಟ್ ಹಾಕಿ ಒಳ್ಳೆ ವ್ಯಕ್ತಿಯನ್ನು ಆರಿಸಿ ತರಬೇಕು ಅನ್ನುವಂಥದ್ದು. ಯಾವ ಯಾವನೇ ಇರಲಿ, ಎಂಥ ಬಲಿಷ್ಠನೇ ಇರಲಿ, ವ್ಯಕ್ತಿ ಇರಲಿ, ಒಂದು ಓಟಿಗೆ ತಲೆ ಬಾಗಲೇಬೇಕು. ಅವ ಅವ ಸಾವ್ ಅವ ಯಾವನೇ ಇರಲಿ, ಅವ ಮುಖ್ಯಮಂತ್ರಿ ಇರಲಿ, ಯಾವನೇ ಇರಲಿ, ಒಂದು ಓಟಿಗಾಗಿ ಪ್ರಜೆಗಳಿಗೆ ತಲೆಬಾಗುವಂಥ ವ್ಯವಸ್ಥೆಯನ್ನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೊಡ್ಡ ಸಂವಿಧಾನದೊಳಗೆ ಇಟ್ಟು ಹೋಗ್ಯಾರ. ಆ ವ್ಯವಸ್ಥೆಯನ್ನು ನಾವು ಮಾಡ್ಕೋಬೇಕು ಅನ್ನೋದ್ರ ಜೊತೆಗೆ ಇವತ್ತು ಪುರಾಣ ಭಾಳ ಚಂದ ನಡೀತದ. ಎಲ್ಲ ಮಂದಿ ಮೌನೇಶ್ವರ ಪುರಾಣವನ್ನು ಕೇಳಿ ಒಂದು ಸಲ ಹೋಗಿ ಎಲ್ಲರಿಗೆ ದರ್ಶನ ಮಾಡಿಸ್ಕೊಂಡ್ ಬರ್ರಿ. ದೊಡ್ಡ ಕ್ಷೇತ್ರ ಅದು. ಕೃಷ್ಣಾ ದಡದೊಳಗ ದೊಡ್ಡ ಪವಾಡ ಪುರುಷ. ಆ ಪವಾಡ ಪುರುಷನ ದರ್ಶನ ನೀವೆಲ್ಲರೂ ಮಾಡ್ತೀರಿ ಅಂತ ಭಾವಿಸ್ಕೊಂಡು ಇವತ್ತು ನಿಮ್ಮ ಬಗ್ಗೆ ನಮ್ಮ ಕಾಳಜಿ ಅದ. ಬರೇ ನಾವೇ ಎಷ್ಟು ಚಲೋ ಆಗ್ಬೇಕಂತಿಲ್ಲ. ಈ ಭಾಗದ ಜನರು, ರೈತರು, ಕೂಲಿಕಾರರು, ಬಡವರು, ದೀನ ದಲಿತರು ಎಲ್ಲ ಸಮಾನವಾಗಿ ಬಾಳಬೇಕು. ಅವರು ಆರ್ಥಿಕತೆಯಿಂದ ಬಲಿಷ್ಠರಾಗಿ ಚಂದ ತಮ್ಮ ವ್ಯಕ್ತಿತ್ವವನ್ನು, ಮಕ್ಕಳನ್ನು ವಿದ್ಯಾವಂತರನ್ನಾಗಿ, ನೌಕರರನ್ನಾಗಿ ಮತ್ತು ಎಲ್ಲ ರೀತಿಯಿಂದ ಇರಬೇಕು ಅನ್ನುವಂಥ ಆಸೆ ನಮ್ಮದಾಗಿರ್ತದೆ ಅನ್ನುವಂಥ ಮಾತನ್ನು ಹೇಳಿ, ಬಹಳ ಮಡಿವಾಳಪ್ಪ ದೊಡ್ಡ ಜ್ಞಾನಿ, ನಿಮ್ಮ ಕೂಗಳತೆ ಮೇಲೆ ಅವ ಮಡಿವಾಳಪ್ಪ ಅದಾನ. ಆ ಮಠದ ಶಕ್ತಿ ನಿಮಗೆಲ್ಲರಿಗೂ ಗೊತ್ತದ. ಅಂಥ ಪವಾಡ ಪುರುಷ ಮಡಿವಾಳಪ್ಪನ ಬಗ್ಗೆ ಸಾಕಷ್ಟು ಜನ ಈಗ ಮಡಿವಾಳಪ್ಪನ ನೋಡ್ಲಕ್ಕೆ ಬರ್ತಾರೆ ಭಾಳ ಮಂದಿ. ಈಗ ಅವಾಗಿನಂಗೆ ಇಲ್ಲ. ಈಗ ಈಗ ನೂರಾರು ಮಂದಿ ದಿನನಿತ್ಯ ದರ್ಶನ ಕೊಡ್ತಾರೆ, ಭೇಟಿ ಕೊಡ್ತಾರೆ ಮಂದಿ. ಅಂಥ ಕ್ಷೇತ್ರವನ್ನು ಬೆಳಿಬೇಕು. ಅದರ ಜೊತೆಗೆ ಅದರ ನೆರಳಿನೊಳಗೆ ನಾವೆಲ್ಲ ಮಡಿವಾಳಪ್ಪನ ವಿಚಾರಧಾರೆಯೊಳಗೆ ನಾವು ಇರಬೇಕು ಅನ್ನುವಂಥ ಮಾತನ್ನು ಹೇಳಿ, ನಮ್ಮ ಕಾಂತಪ್ಪ ನೈಕೋಡಿಯವರು ಮಡಿವಾಳಪ್ಪನ ಬಗ್ಗೆ ಬಹಳ ಅಭಿಮಾನ ಮತ್ತು ಅವ್ರ ಬಗ್ಗೆ ಪದ ಹಾಡೋದಾಗಲಿ ಬಹಳ ಉತ್ ಉತ್ಸುಕರಾಗಿ ಅವ್ರ ತಂದೆಯವರು ಕೂಡ ಅದೇ ಮಾರ್ಗದೊಳಗೆ ಬಂದವರು, ಅದೇ ಮಾರ್ಗದೊಳಗೆ ಕೂಡ ನಮ್ಮ ಹೋಗ್ತಾರೆ. ಎಲ್ಲ ನಮ್ಮ ಚೇರ್ಮನ್ರಲ್ಲಿ ಕೂಡಿ ಸಮಾಜದವರು ನಮಗೆ ಭಾಳ ಹತ್ತಿರ ಇದ್ದವರು ಮತ್ತು ಎಲ್ಲ ಸಮಾಜದ ಮತ್ತು ಹಿರೇಮಠ ಸ್ವಾಮಿಗಳು, ಸುಬೇದಾರರು ಎಲ್ಲ ಒಂದು ರೀತಿಯಿಂದ ನಮ್ಮ ಮಠಕ್ಕೆ ಪ್ರೀತಿಯಿಂದ ಕಾಣುವಂಥ ಎಲ್ಲ ನೀವೆಲ್ಲರೂ ಅನ್ಯಾಯಿಗಳಿದ್ದೀರಿ ಅಂತ ಭಾವಿಸ್ಕೊಂಡು, ಸೂರ್ಯಕಾಂತ ಶಾಸ್ತ್ರಿಗಳು ಭಾಳ ಚಂದ ಸಂಗೀತನೂ ಅದ ಅವರು ಮತ್ತು ಪುರಾಣ ಹೇಳಲಿಕ್ಕೂ ಭಾಳ ಚಂದ ಬರ್ತದೆ. ತಾವು ಶಾಂತ ರೀತಿಯಿಂದ ಕೂಡಬೇಕು. ಹುಡುಗರಿಗೆ ದಂಧೆ ಮಾಡ್ಲಕ್ಕೆ ಹಚ್ಚಬೇಡ್ರಿ, ಪುರಾಣಕ್ಕೆ ವ್ಯಥೆ ಆಗ್ತದೆ. ಅವಕ್ಕೆಲ್ಲ ಹುಡುಗರಿಗೆ ಒಂದು ಕಡೆ ಸೈಡ್ ಹಾಕಿ, ನೀವು ದೊಡ್ಡವರು ಇಲ್ಲಿ ಕುರ್ಚಿ ಹಾಕೊಂಡು ಕೂತು ಅವಕ್ಕೆ ಒಂದು ಸ್ವಲ್ಪ ಬಂದೋಬಸ್ತ್ ಮಾಡಿ, ಪುರಾಣ ಹೇಳೋರಿಗೂ ಆಭಾಸ ಆಗಬಾರ್ದು. ಅವ್ರಿಗೆ ಮನುಷ್ಯನೊಳಗೆ ಒಂದು ರೀತಿಯಿಂದ ರೀಲ್ ಹೋಗ್ತಿರ್ತದೆ.
ಅವ್ರ ತಲೆಯಾಗ ಏನಿರ್ತದಂದ್ರೆ ಪುರಾಣ ಹೇಳುವಾಗ ಹಂಗೆ ದೃಷ್ಟಾಂತಗಳು ಬರ್ತಿರ್ತಾವ, ಅದರೊಳಗೆ ವ್ಯತ್ಯಯ ಆಯ್ತು ಅಂದ್ರೆ ಅಲ್ಲಿ ಕಟ್ ಆಗ್ತದೆ. ಹಂಗೆ ಇಂಟ್ರೋಲ್ ಬಿಡ್ತಾರಲ್ಲ ಸಿನಿಮಾದಾಗ, ಹಂಗಾಗ್ತದೆ. ಹಂಗೆ ಆಗ್ಬಾರ್ದು ಅಂತ ಹೇಳಿ ಎಲ್ಲರೂ ಒಂದು ರೀತಿಯಿಂದ ಮಕ್ಕಳಿಗೂ ಕೂಡ ವಿದ್ಯೆ ಮತ್ತು ಸಂಸ್ಕಾರ ಕೊಡುವಂಥ ರೀತಿ ಕಲಿಸ್ಲಿ ಅಂತ ಹೇಳಿ ನನಗೆ ಇವತ್ತು ಅಮಾವಾಸ್ಯೆ. ನಾನು ನಿನ್ನೆ ನಿನ್ನೆ ನಿದ್ದೆ ರಾತ್ರಿ ಬೆಳಗನ ನಿದ್ದಿಲ್ಲ ನನಗೆ. ಎಂಬತ್ತೆರಡು ಮಂದಿ ದೀಕ್ಷಾ ಮಾಡ್ಕೊಂಡಾರ ನಮ್ಮ ಬೆಳಿಗ್ಗೆ. ಮತ್ತು ಅಲ್ಲಿಂದ ಏನಪ್ಪ ಅಂದ್ರೆ ನಿನ್ನೆ ದೊಡ್ಡ ಕಾರ್ಯಕ್ರಮ ಮಾಡೀವಿ ನಾವು. ನಾವೇನು ಪತ್ರಿಕೆ ಏನು ವಾರಿಗೆ ಕೊಟ್ಟಿಲ್ಲ, ಯಾರು ಆಹ್ವಾನ ಕೊಟ್ಟಿಲ್ಲ. ನಿನ್ನೆ ಒಂದು ಎರಡು ಮೂರು ಸಾವಿರ ಜನ ಬಂದಿದ್ರು ಮಠಕ್ಕೆ. ಬಹಳ ಚಂದ ಸುಂದರವಾಗಿ ಕಾರ್ಯಕ್ರಮ ನಡೆದು ಬಂತು ನಿನ್ನೆ. ನೀವು ಮಾಣಸುಣಿಗೆಯವ್ರ ಭಕ್ತರು ಬಂದಿರೋ ಏನೋ ಗೊತ್ತಿಲ್ಲ ನನ್ನ ಗದ್ದಲದಾಗ, ಯಾರು ಬಂದಿರ್ಬೋದು ಇರ್ಬೋದು. ಆದರೆ ಎಲ್ಲರೂ ನೀವು ನಮಗೆ ಬಹಳ ಅಭಿಮಾನಿಗಳಿದ್ದೀರಿ. ನೀವು ಮುಂದೊಂದು ದಿನಗಳಲ್ಲಿ ಎಲ್ಲಮ್ಮನ ಕ್ಷೇತ್ರ ಕೂಡ ಬೆಳಿಬೇಕು. ಇದು ಏನು ಬಯಲು ಜಾಗದಲ್ಲ, ಹೋದ ವರ್ಷ ನೆಲದ ಮೇಲೆ ಕುಂದಿರ್ತಿದ್ರಿ ಎಲ್ಲರೂ ತಾಯಂದರು ಹೆಣ್ಮಕ್ಳು ಮನಸ್ಸು ಮಾಡಿ ಎಲ್ಲ ಈ ಪರಿಶಿ ಮಾಡಿಸಿದ್ರಿ ಭಕ್ತರು ನೀವೆಲ್ಲ ಓಡಾಡಿ ಚಂದ ಮ್ಯಾಲ ಕುಂದ್ರಾಗ ಇನ್ನೊಂದಿನ ಮ್ಯಾಟ್ ತರ್ಬೇಕೇನು ಹಾಸ್ಲಕ್ಕ, ದಿನನಿತ್ಯ ತೊಳಿಬೇಕು, ಧೂಳಾತದ. ಹೆಣ್ಮಕ್ಳು ಬಟ್ಟೆ ಉಟ್ಕೊಂಬಂದ್ರೆ ಚಲೋ ಚಲೋ ಸೀರೆ ಉಟ್ಕೊಂತ ಇಲ್ಲ. ನಾಳೆ ಬೆಳಗ್ಗೆ ಸಾಯಂಕಾಲ ನೀವು ಪುರಾಣ ಚಾಲು ಆಗೋಕ್ಕಿಂತ ಮುಂಚೆನೇ ಒಂದಿಷ್ಟು ಮೋಟ್ರ್ ಹಚ್ಚಿ ತೊಳೆದು ಬಿಡ್ಬೇಕು. ತೊಳೆದು ಸ್ವಚ್ಛ ಒಂದು ಮ್ಯಾಟ್ ಗೇಟ್ ಹಾಕಿ ಶಿಸ್ತು ಕುಂದ್ರ ವ್ಯವಸ್ಥೆಯನ್ನು ಶಿಸ್ತುಬದ್ಧವಾಗಿ ನಡೆಸ್ಕೊಂಡು ಬರ್ತೀರಿ ಅಂತ ಭಾವಿಸ್ಕೊಂಡು ಪ್ರತಿನಿತ್ಯ ಯಾರಾದರೂ ಪ್ರಸಾದ ಮಾಡೋರಿಗೆ ಅವರಿಗೆ ಅವರಿಗೆ ಗೌರವಿಸಿ ಸನ್ಮಾನಿಸಿ ಪ್ರತಿನಿತ್ಯ ಕಾರ್ಯಕ್ರಮ ಲಾಸ್ಟ್ ಟೈಮ್ ಕಾರ್ಯಕ್ರಮ ನಮ್ಮದು ನಾಳೆ ಪುರಾಣ ಚಾಲು ಆಗ್ತದ ಕಡ ಮಾಣಸುಣಿಗಳು ಇದು ಮುಡ್ಬೋದೊಳಗೆ. ನೀವು ಯಾರಾದರೂ ಸಾಮೂಹಿಕ ಲಗ್ನ ಅದಾವ ನಮ್ಮಲ್ಲಿ, ಯಾರು ಬಡವರಿದ್ರು ಅಂದ್ರೆ ಆ ಲಗ್ನಕ್ಕೆ ನೀವು ಮಾರ್ಚ್ ಇಪ್ಪತ್ತೊಂದನೇ ತಾರೀಕು ಮದುವೆ ನಡೀತದೆ ಮುಡ್ಗೋಳದಲ್ಲಿ. ತಾವು ಯಾರಾದ್ರೂ ಇದ್ರೆ ಹೆಸರು ಬರ್ಸಿ ಮಾಡ್ಬೋದು ಆರಾಮ. ಅಲ್ಲಿ ಏನು ಖರ್ಚಿಲ್ಲ, ಏನೂ ಇಲ್ಲ, ಒಂದು ರೂಪಾಯಿ ತೊಗೊಳಂಗಿಲ್ಲ ನಾವು ಯಾರಿಗೆ. ಆ ಆ ಲಗ್ನದೊಳಗೂ ನೀವು ಭಾಗಿಯಾಗ್ತೀರಿ ಅಂತ ಭಾವಿಸ್ಕೊಂಡು ನನ್ನ ಎರಡು ಮಾತುಗಳಿಗೆ ನಮ್ಮ ಮಲ್ಲಯ್ಯ ಸ್ವಾಮಿಗಳು ನಮ್ಗೆ ಅವಾಗ ನಾಲ್ಕೈದು ಸಲ ಫೋನ್ ಹಚ್ಚಿದ್ರು. ನಾವು ಅನ್ಕೊಂಡಿದ್ದಿನ ನಾವು ಪೋಣೆ ಎಂಟಕ್ಕೆ ಎದ್ದೀನಿ ನಾನು. ಯಾಕಂತ ಕೇಳಿದ್ರೆ ಇವತ್ತು ಚಂತನ ಭಕ್ತರಿಗೆ ದರ್ಶನ ಮತ್ತು ಅವರಿಗೆ ವ್ಯವಸ್ಥೆ, ರಾತ್ರಿ ಜಾಗರಣೆ ಇತ್ತು. ಹಾಗೆ ಎದ್ದ ತಕ್ಷಣ ಮುಖ ತಕ್ಕೊಂಡು ಸೀದಾ ಇಲ್ಲಿಗೆ ಬಂದಿನ ಕಾರ್ಯಕ್ರಮ. ನೀವೆಲ್ಲರೂ ಈ ಕಾರ್ಯಕ್ರಮ ನಾನು ಕರೆಸಿರಿ. ನಮ್ಮ ಶಾಸ್ತ್ರಿಗಳು ಈ ಪುರಾಣದ ಪೀಠಿಕೆಯನ್ನು ಹಾಕಿ ಇವತ್ತಿನ ಗುರುಸ್ತೋತ್ರ ಮಾಡಿ ಮೌನಪ್ಪನ ಒಂದು ಪುರಾಣದ ಪೀಠಿಕೆಯಾಗಿ ನಿಮಗೆಲ್ಲರಿಗೆ ವಿಂಗಡಿಸ್ತಾರಂತ ಭಾವಿಸ್ಕೊಂಡು ನಾನು ಎರಡು ಮಾತುಗಳಿಗೆ ವಿರಾಮ.